ಎಲ್ಲರೂ ಭಾಳ ಲಕ್ಷ ಕೊಟ್ಟು ಕೇಳಬೇಕು. ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಲ್ಯಾಂಡ ಮಂಡರ ಗಂಡ, ಪುಂಡ ಪಂಡಿತರ ಗಂಡ, ವೇದವಾದಿಗಳ ಗಂಡ, ನಾ ಮೇಲ ನೀ ಮೇಲ ಅನ್ನುವವರ ಗಂಡ, ಚಾಡಿ ಚಿಪ್ಪಾಟಿ ಮಾಡುವವರ ಗಂಡ, ಕೊಟ್ಟು ಹಂಗಿಸುವವರ ಗಂಡ, ಕೊಡದೇ ಇರುವ ಜಿಪುಣರ ಗಂಡ, ಸೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಮೂರು ಲೋಕದ ಗಂಡ, ಮೂರ ಲೋಕ ಮುಂಡಗಿ ಪಚಾಕಿ ದೋಸ್ತರ ಹೋ ದಿನ್, ಪಕಾಲಿ ಪಚಾಕಿ ದೋಸ್ತರ ಹೋ ದಿನ್. ಜೈ ನಮ ಪಾರ್ವತಿ ಪತಿ ಶಿವಹರ ಮಹಾದೇವ್. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಜಗನ್ಮಾತೆ ಚಂದ್ರಗಿರಿ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮ
ನಮ ಪಾರ್ವತೇಶ್ವರ ರಮಣ.
ಈ ವರ್ಷದ ಕಾಲ ಅಕ್ರಾಳ ವಿಕರಾಳ ಐತಿ. ಚಮಕೇರೀಶನ ಶಿವಯೋಗೀಶನ ಸೇವೆ ಮಾಡಿ ಸದಾ ಸ್ಮರಣೆ ಒಳಗಿರುವಂಥ ಸದ್ಭಕ್ತರಿಗೆ ಸರಳ ಐತಿ. ಇನ್ನುಳಿದವರಿಗೆಲ್ಲ ಪುಂಡ ಪೋಖಂಡರಿಗೆಲ್ಲ ಕರಾಳ ಐತಿ. ನಿಮಗೊಂದು ಮಾತು ಹೇಳ್ತಾನೋ, ಇವು ಆಕ್ಸಿಡೆಂಟ, ಭೂಕಂಪ, ಇವು ಯುದ್ಧ, ಇವು ಹಂಗೆ ನಡೆಯುವ. ಕೆಲವೊಂದು ದೇಶಗಳ ನಕಾಶದಾಗ ಇದ್ದಂಗೆ ಅಕ್ಕವ ತಿಳಿಯತ್ ನಿಮಗೆ ಮೊದಲು ಆಗುವುದಾವ. ಅದಕ್ಕಾಗಿ ನಿಮಗೆ ಹೇಳೋದಪ್ಪ ಅಂತಂದ್ರೆ, ಪುಂಡ ಪೋಖಂಡರಾಗಿ ತಿರುಗಲಾರದೆ ಸದಾವಕಾಲ ಸದಾಶಿವನ ಸ್ಮರಣೆಯಲ್ಲಿ ಇದ್ದು ಸರಳ ಮಾಡ್ಕೋರಿ, ಅಕ್ರಾಳ ವಿಕ್ರಾಳ ಮಾಡ್ಕೋಬೇಡ.
ನೀವು ಹೊರಸಲ ದಾಟಿ ಹೊರಗೆ ಬರಾಗ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಹೊರಸಲ ದಾಟ್ರಿ. ಮತ್ತು ಹೊರಸಲು ಒಳಗೆ ಹೋಗುವಾಗೂ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಒಳಗೆ ಹೋಗಿ ಅಂದ್ರೆ ಉಳಿತೀರಿ. ಈ ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ್ ಇವೆಲ್ಲ ಭಾಳ ವಿಕ್ರಾಳ ಆಗ್ಯಾವ. ಯಾವ್ಯಾವ ಹೆಂಗೆ ಬೀಸಿ ಏನೇನು ಮಾಡಿ ಯಾರ್ಯಾರು ನುಗ್ತಾವು ಹೇಳಕ್ಕೆ ಬರೋದಿಲ್ಲ ಇವು. ಹಿಂದಕ್ಕನು ಹೇಳೈತಿ ನಿಮಗೆ, ಆನಿ ಕಿಮ್ಮತ್ತು ಎತ್ತಿಗೆ, ಎತ್ತಿನ ಕಿಮ್ಮತ್ತು ಕುರಿಗೆ, ಕುರಿ ಕಿಮ್ಮತ್ತು ಕೋಳಿಗೆ, ಕೋಳಿ ಕಿಮ್ಮತ್ತು ಮನುಷ್ಯ, ಮನುಷ್ಯಾಗ ಕಿಮ್ಮತ್ತಿಲ್ಲ ಅಂತ. ಹಂಗೆ ನೀವು ಹೊರಸಲ ದಾಟಿ ಹೊರಗೆ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಹೊರಸಲ ದಾಟ್ರಿ. ಒಳಗೆ ಬರಾಗು ಚಮಕೇರೀಶ ಶಿವಯೋಗೀಶ ಅಂದ ಒಳಗೆ ಬರ್ರಿ, ಅಂದ್ರೆ ನಾಲ್ಕೊಪ್ಪತ್ತು ಬದುಕ್ತೀರಿ. ಆಕಳ ಇದೈತಿ, ಆಕಳ ಇದೈತಿ, ಕುರಿನ ಇದೈತಿ, ಕರೆ ಮಾಡೋ ನಡಬಾರಕ್ ಹೋಗಿ ಬಂದ್ ಮಾಡ್ತದೆ. ಕಡಗಂದಿಗೆ ಬಂದು ಮತ್ತೆ ಹಿಂಡ್ತದೆ. ಮಳಿ ಬೆಳಿ ಭಾಳ ವಿಚಿತ್ರ ಐತಿ, ಸಚಿತ್ರ ಕಮ್ಮಿ. ನಿಮ್ಮ ನಿಮ್ಮ ದೈವ ನೋಡಪ್ಪ, ಯಾರಿಗೆ ಬೆಳಿ ಯಾರಿಗೆ ಮಳಿ ಸರಿಯಾಗಿ ಅವರು ಆ ಊರು ಕಬ್ಬಿಗೆ ಬೆಲೆ ಭಾಳ ಕಾಡ್ತಾವ ನಿಮ್ಮ ಮನೆಗೆ. ಯಾವ ನೀರು ದೊಡ್ಡ ಸರ್ಕಾರ, ಯಾಕಂದ್ರೆ ನೀರಿನಿಂದನೇ ಬೆಳೆ, ನೀರೇ ಇರಲಿಲ್ಲ. ಎಲ್ಲ ಧಾನ್ಯ ಸರಿಯಾಗಿ ಬೆಳೆದ ನಿಮ್ಮ ಮನಿ ಒಳಗೆ ಸೇರ್ಬೇಕಂದ್ರೆ ಪುಣ್ಯವಾನ್ರು ಬೇಕು ನೀವು.
ಹೋಗಾಗ ಶಿವಮುತ್ಯಾರಿಗೆ ಬೇಡ್ಕೊಂಡು ಹೋಗ್ರಿ, ಚಂದ್ರವಾಯಿಗೆ ಶಿವಮುತ್ಯಾರಿಗೆ ನನವಾಯಿ. ಯಾಕತ್ತಂದ್ರೆ ಇದು ಚಮಕೇರಿ ಒಳಗೆ ಶಿವಮುತ್ಯಾರಷ್ಟು ಪವಾಡ ಯಾರು ಎಲ್ಲಿ ಯಾವ ಊರಾಗೂ ಮಾಡಿಲ್ಲ. ಚಮಕೇರಿಗೆ ತವ್ರ ಮನೆ ಅಂತ ಹೋಗ್ಯಾರು, ಒಂದು ಕೌಂಟಿಗೆ ತವ್ರ ಮನೆ ಅಂತಂದು ಹೋಗ್ಯಾರ ಶಿವಮುತ್ಯಾರ. ಅಂದ್ರೆ ಅಷ್ಟು ಪ್ರೀತಿ ಇತ್ತಂದ್ರೆ ಈ ಎರಡು ಊರ ಮೇಲೆ. ಈ ಯುದ್ಧ ನಿಮಗೆ ಹೇಳೈತಿ, ಪ್ರಳಯ, ಕಾಲ ಪ್ರಳಯ, ಪ್ರಳಯ, ಮಹಾಪ್ರಳಯ, ಮಹಾಪ್ರಳಯ ಭಾಳ ಮುಂದೈತಿ. ಪ್ರಳಯ ಅಂದ್ರೆ ದಿವಸ ಹುಟ್ಟುದು ಸಾಯುದು ನಡೀತೈತಿ. ಪ್ರಳಯ ಅಂತಂದ್ರೆ ಒಂದೊಂದು ಕಡೆ ಕಡಲ್ ಸಿದ್ದರಾಮ್ ಕಡಲ್ ಪರಶುರಾಮ್ ಆಗಿ ಅದು ಒಂದು ಪ್ರಳಯನ, ಜಲ ಪ್ರಳಯ, ಆಗ್ಲಾರದ ಪ್ರಳಯ. ಇನ್ನು ಅಹಂ ಪ್ರಳಯ, ನಾ ಚಾಲು ಆಕ್ಕವಲ್ಲ. ಹೊಸ ಇವತ್ತಿನಿಂದ ಕಾಲ ಚಾಲು ಆತ. ದುಷ್ಟರ್ಕ ಇನ್ನು ನಷ್ಟ ಆಗೋತ ಹೆಸರು ಇದು. ಎಲ್ಲ ಶ್ರೇಷ್ಠರಾಗಿ ಇಂದಿನಿಂದಲ್ಲ, ಈ ವರ್ಷದಿಂದ ಕೆಲವೊಂದು ವರ್ಷ ದುಷ್ಟರ. ಇದು 2030 ಇಸ್ವಿ ಜಗ್ತೈತಿ. 2030ನೇ ಇಸ್ವಿ ದಾಟಿದ ಬಳಿಕ ಸತ್ವ ಸತ್ಯಯುಗ ಚಾಲು ಆಕತಿ. ಅದ್ರ ಒಳಗೆ ನೀವು ಎಚ್ಚರಾಗಿರ್ಬೇಕು. ಕಳ್ಕೊಂಡು ಏನು ಮಾಡೋರು ಮುಂದೆ? ಒಂದು ಮಾತು ಹೇಳ್ತಾನ, ಸದಾಶಿವ ನಿಮ್ಮ ತನುವನ್ನು ಪರೀಕ್ಷಿಸುವನು, ನಿಮ್ಮ ಮನವನ್ನು ಪರೀಕ್ಷಿಸುವನು, ನಿಮ್ಮ ಧನವನ್ನು ಪರೀಕ್ಷಿಸುವನು, ನಿಮ್ಮನ್ನು ಓಲಾಡಿಸಿ ಬಿಡುವನು. ಅಟ್ಟಿ ನೋಡುವನು, ತಟ್ಟಿ ನೋಡುವನು, ಮುಟ್ಟಿ ನೋಡುವನು. ಇಷ್ಟಾದೊಡೆ ನಿಮ್ಮ ನಿಶ್ಚಯ ಬಿಡದಿರ್ದೊಡೆ ತನ್ನ ಒಡಲೊಳಗಿಟ್ಟುಕೊಂಡು ಕಾಪಾಡುವನಯ್ಯ ಸದಾಶಿವ ಶಿವಯೋಗಿ. ಈಗ ಸಾಲಿಗೆ ಹೋಗು ಹುಡುಗರನ್ನ ಪರೀಕ್ಷೆ ತಗೋತಾರ ಮಾಸ್ತರ್ಗಳು, ಏನು ದನ ಕಾಯಿ ಹುಡುಗನ ಪರೀಕ್ಷೆ ತಗೋತಾರ? ಭಕ್ತರನ್ನ ಪರೀಕ್ಷೆ ಮಾಡವ. ಇದು ಗಟ್ಟಿ ಐತೋ ಸೊಟ್ಟ ಐತೋ, ಅದಕ್ಕೆ ಗಟ್ಟಿಯಾಗಿ ಉಳೀರಿ. ಒಂದು ಹೊಸ ಮಾತು ಹೇಳ್ತಾನೆ ನಿಮಗೆ. ಉಳಿವಿ ಒಳಗೊಂದು ಮುಂಡಿಗಿ ಉರಳುವುದನ್ನು, ಆ ಮುಂಡಿಗೆ ದುಷ್ಟರನ್ನೆಲ್ಲ ನಷ್ಟ ಮಾಡುತ್ತಾ ಬರುವುದ. ಯಾರು ಋಷಿ ಮುನಿಗಳು ಯಜ್ಞ ಮಾಡುವಾಗ, ಹೋಮ ಪೂಜೆ ಮಾಡುವಾಗ ಏನಾರು ಉಪದ್ರ ಉಪಟಳ ಕೊಡ್ತಿದ್ರು, ಅವರು ತ್ರಾಸ ಕೊಡ್ತಿದ್ರು. ಹಂಗೆ ಈಗೂ ಅದಾರ ಅಮಾಯಕ ಜನರ, ಒಳ್ಳೆ ಸಜ್ಜನರ. ಎಲ್ಲಿ ಗುಂಪು ಕೂಡಿರ್ತೈತಿ ಅಲ್ಲೊಂದು ಬಾಂಬ್ ಹಾಕೋದು, ಗುಂಡು ಹಾಕೋದು. ಮತ್ತು ಇವರೆಲ್ಲ ದೈತ್ರತ್ತಿರೋ ಏನತ್ತೀರಿ, ಅದ ವಂಶಾವಳಿ ಇದ. ಅದಕ್ಕೆ ತಾವೆಲ್ಲರೂ ಶ್ರೇಷ್ಠರಾಗ್ರಿ. ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಪತ್ತಂದ್ರೆ ಮೂರು. ಅವು ಓಡ್ರ ನಿಮಗೆ ಹೇಳ್ತಾನೆ, ನಮ್ಮ ಭಾರತೀಯ ಸಂಸ್ಕೃತಿ ಉಳಿದು ನಿಮ್ಮ ಅವುಗಳ ಮ್ಯಾಲದಿಂದ, ಹೆಣ್ಮಕ್ಳಿಂದ, ನಿಮ್ಮ ವೇಷನ, ನಿಮ್ಮ ಭಾಷಣ, ನಿಮ್ಮ ಅರಿವು, ನಿಮ್ಮ ಇರುವು, ನಿಮ್ಮ ಸಂಭಾಷಣೆ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರನ ಇರಬೇಕು. ಯಾಕತ್ತಂದ್ರೆ ಎಲ್ಲ ಮಕ್ಕಳ ನಿಮ್ಮ ಉಡ್ಯಾಗನ ಜೋಪಾನ ಆಕ್ಕವ. ಅವಕ್ಕೆ ಸಂಸ್ಕಾರ ಬೇಕಂದ್ರೆ ಮೊದಲು ನೀವು ಸಂಸ್ಕೃತಿ ಉಳ್ಳವರ. ನಾವು ನಿಮ್ಮ ಉಡ್ಯಾಗ ಜೋಪಾನ ಆಗಿವ. ಯಾವ ಜನ ಹಂಗೆ ಒಂದು ನಮ್ಮ ಭಾರತೀಯ ಸ್ತ್ರೀ ಶಕ್ತಿ, ಒಂದು ಗೋಮಾತೆ ಶಕ್ತಿ, ಒಂದು ಯುವ ಶಕ್ತಿ, ಇವು ಮೂರು ಶಕ್ತಿಗಳು ನಮ್ಮ ಭಾರತ ದೇಶದ ಮೂಲ ಸಂಪತ್ತುಗಳು. ಇವು ಮೂರು ಅಗದಿ ಸರಿಯಾಗಿರಬೇಕು. ಅದಕ್ಕೆ ತಾವೆಲ್ಲರೂ ಈ ಪುಣ್ಯಾತ್ಮನ ಸ್ಥಾನಕ್ಕೆ ಬಂದಿರಿ. ಅವಸರ ಅವಘಡ ಮಾಡ್ತೈತತ್ತ, ಅವಸರ ಅಪಘಾತಕ್ಕೆ ಕಾರಣತ್ತ. ಯಾರೂ ಗಡಬಡ ಮಾಡಬೇಡ, ಬಿಸಿಲು ಇರ್ಲದ ಮನಸ್ಸಿನ್ಯಾಗ ಹಿಂಗೆ ತಿಳ್ಕೊರ್ಲ, ನಾವು ಹಿಮಾಲಯದಾಗ ಅದೀವತ್ತು ತಿಳ್ಕೊರಿ, ತಂಪಾಕದ. ಏನು ಬಿಸಿಲ ಹತ್ತದ. ಅದಕ್ಕೆ ತಾವೆಲ್ಲರೂ ಈ ಪಂಕ್ತಿಯನ್ನು ಮುಗಿಸಿ ಎಲ್ಲರೂ ಶಾಂತ ರೀತಿಯಿಂದ ತಮ್ಮ ಕುಟುಂಬ ಸಮೇತ ಪ್ರಸಾದ ಮಾಡಿ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಎಲ್ಲರೂ ಅಲ್ಲಿ ಗದ್ದಿಗೆ ಸಾಷ್ಟಾಂಗ ಹಾಕಿ ಬೇಡ್ಕೊಂಡು ಹೋಗ್ರಿ, ಉದ್ಧಾರ ಆಕಿ.
ಹಸರನಾಮದ ಒಡೆಯ ಹಂಡ ಕುದುರೆಯನ್ನೇರಿ ಹರುಷಾಗಿ ಬರುವಾಗ ಲೆಂಡ ಮಂಡರ ದೈತರ ದಂಡ ಏಳುವುದನ್ನು ಕಸರತ್ತ ಕಮಾಯಿ ಮೇಲಾಗಿ ಮಾಡುವರು. ಶಿವ ಮಸಲತ್ತ ಮಾಡಿ ಅವರನ್ನೆಲ್ಲ ಮನ್ನ ಕೊಡುವ ನನ್ನ. ಭಾಳ ಎತ್ತರ, ಭಾಳ ಎತ್ತರ. ಅದಕ್ಕೆ ಇದು ಈ ವರ್ಷದಿಂದ ಚಾಲು, ಇದು ವಿಶ್ವವಾಸು ಸಂವತ್ಸರ ಐತಿ. ಈ ವರ್ಷದಿಂದ ದುಷ್ಟರು ನಷ್ಟ ಆಗ್ತಾ ಹೋಗ್ತಾರೆ. ಅಚ್ಚಿ ಸಲ ಹೇಳಿತ್ತ, ಚಲೋತ್ತಾಗ ಮಾಡಿದ್ರೆ ಮಿಕ್ಸ್ ಬಾಜಿನೂ ರುಚಿ ಹತ್ತೈತೆ. ಈ ಕೇಂದ್ರದಾಗ ಏನೈತಿ, ಮಿಕ್ಸ್ ಬಾಜಿನ ಐತಿಲ್ಲ ಅಲ್ಲಿ. ಒಂದ ಪಾರ್ಟಿ ಗಟ್ಟಿಲ್ಲ, ಎರಡು ಮೂರು ಕೂಡ್ಯಾವ. ಆದರೂ ಒಳ್ಳೆ ರೀತಿ ಮಾಡಿದರೆ ಅದು ರುಚಿ ಹತ್ತೈತಿ. ಹೇಳಿತ್ತು ಹಂಗೆ ನಡೆದೈತಿ. ಈ ರಾಜಕೀಯ ಒಳಗೆ ಉಲ್ಟಾ ಪಲ್ಟಾ ಆಕೈತಿ. ತಿಪ್ಪಿ ಹೋಗಿ ಉಪ್ಪರಿಗೆ ಆಕತಿ, ಉಪ್ಪರಿಗೆ ಹೋಗಿ ತಿಪ್ಪಿ ಆಕತಿ. ಯಾರ್ಯಾರು ಏನೇನು ಮಾಡಿ ಕಮಾಯಿ ಮಾಡಿ ಯಾರ್ಯಾರು ಮಣ್ಣು ಮುಕ್ತಾರೋ ಹೇಳಕ್ಕೆ ಬರೋದಿಲ್ಲ. ಒಳ್ಳೆಯವರಿಗಿನ್ನ ಮುಂದೆ ಕಾಲೈತಿ. ಅದಕ್ಕೆ ತಾವೆಲ್ಲರೂ ಒಳ್ಳೆಯವರಾಗ್ರಿ, ಒಳ್ಳೆತನದಿಂದ ನಡ್ಕೋರಿ. ಸದಾಶಿವ ಶಿವಯ್ಯಪ್ಪ ಚಂದ್ರಗಿರಿ ಮಾತೆ ಸಂಕ್ರಮ ತಾಯಿಗೆ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಉದ್ಧಾರ ಆಗ್ರಿ. ಇದ್ರಾಗ ಮಳಿದು ಹೇಳೈತಿ, ರಾಜಕಾರಣದು ಹೇಳೈತಿ, ಮುಂದಿನ ಭವಿಷ್ಯ ಹೇಳೈತಿ, ಈ ದೇಶದಾಗ ಕೆಲವೊಂದು ನಕಾಶೆ ಇದ್ದಂಗೆ ಅಕ್ಕಾವ ಅಂತ ಹೇಳೈತಿ, ಭೂಕಂಪ ಪ್ರಳಯ ಇದನ್ನೂ ಹೇಳೈತಿ. ಇನ್ನೂ ಏನಾರು ಉಳ್ದೈತೋ? ಇದೊಂದು ಉಳ್ದೈತೆ ಅಂದ್ರೆ ನೀವು ಕೇಳಾಕ ತಯಾರಾಗ. ನಾ ಚಂತಕ ಕೇಳ. ಶಿವಯ್ಯಪ್ಪ ಚಂದ್ರಗಿರಿ ಮತ್ತೆ ಶಂಕರಮ್ಮ ತಾಯಿ ತಮಗೆಲ್ಲ ಭಕ್ತಿ, ಶಕ್ತಿ, ಯುಕ್ತಿ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ಐಶ್ವರ್ಯ ಕೊಟ್ಟು ತಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತ ಹೇಳಿ ಅವರಲ್ಲಿ ಬೇಡ್ಕೊಂಡು ನಾಲ್ಕು ಮಾತು.
ಜೈ ಮಂಗಲಂ ಜೈ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ.
ಏ ಯಾರು ಹೇಳ್ಬೇಡ್ರಿ, ಕುಂಡ್ರಿ ಒಟ್ಟ.